ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಪ್ರಮುಖ ಯುದ್ಧಗಳು ಮತ್ತು ಅವುಗಳು ಮುಕ್ತಾಯವಾಗಲು ಮಾಡಿಕೊಂಡಂಥ ಒಪ್ಪಂದಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸೋಣ. ಪ್ರಮುಖ ಯುದ್ಧಗಳು ಮತ್ತು ಅವುಗಳು ಮುಕ್ತಾಯವಾಗಲು ಮಾಡಿಕೊಂಡಂಥ ಒಪ್ಪಂದಗಳು, ಅದರಲ್ಲಿ ನಾವು ನೋಡೋಣ. ಈ ಆಂಗ್ಲೋ ಮೈಸೂರು ಯುದ್ಧಗಳು ಬ್ರಿಟಿಷರು ಮತ್ತು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನವಿನ ನಡುವೆ ನಾಲ್ಕು ಬಾರಿ ಆಂಗ್ಲೋ ಮೈಸೂರು ಯುದ್ಧಗಳು ನಡೀತವೆ. ಆ ಮೊದಲ ಮೂರು ಮೈಸೂರು ಆಂಗ್ಲೋ ಮೈಸೂರು ಯುದ್ಧಗಳು ಏನಿದಾವೋ ಆ ಯುದ್ಧಗಳು ಮುಕ್ತಾಯವಾಗೋದಕ್ಕೆ ಕೆಲವೊಂದು ಒಪ್ಪಂದಗಳನ್ನು ಮಾಡ್ಕೊಂಡಿದ್ದಾರೆ. ಅವು ಯಾವ್ಯಾವು ಅಂತ ನೋಡೋಣ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಅರವತ್ತೇಳು ಅರವತ್ತೆಂಟರಲ್ಲಿ ನಡೆಯುತ್ತೆ. ಈ ಒಂದು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಸಾವಿರದ ಏಳ್ನೂರ ಅರವತ್ತೊಂಬತ್ತರಲ್ಲಿ ಆ ಒಂದು ಒಪ್ಪಂದ ಆಗುತ್ತೆ. ಆ ಒಪ್ಪಂದದ ಮೂಲಕ ಏನಾಗುತ್ತೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯ ಆಗುತ್ತೆ. ಇನ್ನು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕರವರೆಗೆ ನಡೆಯುತ್ತೆ. ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯ ಆಗ್ತದೆ. ಇನ್ನು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ. ಈ ಒಂದು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೆರಡರ ಶ್ರೀರಂಗಪಟ್ಟಣ ಒಪ್ಪಂದದ ಮೂಲಕ ಏನಾಗ್ತದೆ, ಈ ಒಂದು ಯುದ್ಧ ಮುಕ್ತಾಯ ಆಗ್ತದೆ. ನೆಕ್ಸ್ಟ್ ನಾವು ಕರ್ನಾಟಿಕ್ ಯುದ್ಧಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಈ ಕರ್ನಾಟಿಕ್ ಯುದ್ಧಗಳು ಈ ಇಂಗ್ಲೀಷರು ಮತ್ತು ಫ್ರೆಂಚರ ನಡುವೆ ನಡೀತದೆ. ಅದರಲ್ಲಿ ಮೊದಲನೇ ಕರ್ನಾಟಿಕ್ ಯುದ್ಧ ಸಾವಿರದ ಏಳ್ನೂರ ನಲವತ್ತಾರರಿಂದ ಸಾವಿರದ ಏಳ್ನೂರ ನಲವತ್ತೆಂಟರವರೆಗೆ ನಡೆಯುತ್ತೆ. ಈ ಒಂದು ಯುದ್ಧ ಎಕ್ಸ್ಲಾ ಚಾಪೆಲ್ ಅನ್ನುವಂಥ ಒಪ್ಪಂದದೊಂದಿಗೆ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಈ ಯುದ್ಧ ಅಂತ್ಯವಾಗ್ತದೆ, ಮುಕ್ತಾಯವಾಗ್ತದೆ. ಇನ್ನು ಎರಡನೇ ಕರ್ನಾಟಿಕ್ ಯುದ್ಧವನ್ನು ನಾವು ನೋಡ್ತಾ ಹೋಗೋದಾದರೆ, ಎರಡನೇ ಕರ್ನಾಟಿಕ್ ಯುದ್ಧ ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕರವರೆಗೆ ನಡೆಯುತ್ತೆ. ಈ ಒಂದು ಯುದ್ಧ ಸಾವಿರದ ಏಳ್ನೂರ ಐವತ್ನಾಲ್ಕರ ಪಾಂಡ್ ಪಾಂಡಿಚೇರಿ ಒಪ್ಪಂದದೊಂದಿಗೆ ಈ ಯುದ್ಧ ಏನಾಗುತ್ತೆ, ನಿಲ್ತದೆ. ಇನ್ನು ಮೂರನೇ ಕರ್ನಾಟಕ ಯುದ್ಧ ಮೂರನೇ ಕರ್ನಾಟಕ ಯುದ್ಧ ಸಾಶ ಸಾವಿರದ ಏಳ್ನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಅರವತ್ತ್ಮೂರರವರೆಗೆ ನಡೆಯುತ್ತೆ. ಈ ಒಂದು ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಏನಾಗುತ್ತೆ, ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ ಏನಾಗುತ್ತೆ, ಅಂತ್ಯ ಆಗುತ್ತೆ ಮೂರನೇ ಕರ್ನಾಟಕ ಯುದ್ಧ. ಇನ್ನು ಬ್ರಿಟಿಷರು ಮತ್ತು ಮರಾಠರ ನಡುವೆ ಮೂರು ಬಾರಿ ಯುದ್ಧ ನಡೆಯುತ್ತೆ. ಅದನ್ನು ನಾವು ಆಂಗ್ಲೋ ಮರಾಠ ಯುದ್ಧಗಳು ಅಂತ ಕರಿತೀವಿ. ಈ ಬ್ರಿಟಿಷರು ಮತ್ತು ಮರಾಠರ ನಡುವೆ ನಡೆದಂಥ ಆ ಯುದ್ಧಗಳ ಯಾವ ರೀತಿಯಾಗಿ ಅಂತ್ಯ ಆದವು ಅಂತ ನಾವು ನೋಡೋದಾದರೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಸಾವಿರದ ಏಳ್ನೂರ ಎಂಬತ್ತೆರಡರವರೆಗೆ ನಡೆಯುತ್ತೆ. ಇದು ಸಾಲ್ಬಾಯಿ ಒಪ್ಪಂದ ಅಂತೇಳಿ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ನಡೆಯುತ್ತೆ. ಆ ಸಾಲ್ಬಾಯಿ ಒಪ್ಪಂದದೊಂದಿಗೆ ಏನಾಗುತ್ತೆ, ಮೊದಲನೇ ಆಂಗ್ಲ ಮರಾಠ ಯುದ್ಧ ಅಂತ್ಯ ಆಗ್ತದೆ. ಇನ್ನು ಎರಡನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೆ ನಡೆಯುತ್ತೆ. ಸಾವಿರದ ಎಂಟುನೂರ ಐವತ್ತು ಸಾವಿರದ ಎಂಟುನೂರ ಐದರ ರಾಜ್ಘಾಟ್ ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ನಿಲ್ಲುತ್ತೆ ಅಥವಾ ಮುಕ್ತಾಯ ಆಗುತ್ತೆ. ಇನ್ನು ಮೂರನೇ ಆಂಗ್ಲ ಮರಾಠ ಯುದ್ಧ ಸಾವಿರದ ಎಂಟುನೂರ ಹದಿನೇಳರಿಂದ ಸಾವಿರದ ಎಂಟುನೂರ ಹತ್ತೊಂಬತ್ತರವರೆಗೆ ನಡೆಯುತ್ತೆ. ಈ ಒಂದು ಯುದ್ಧ ಮಾಂಡಸೋರ್ ಒಪ್ಪಂದ, ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಮಾಂಡಸೋರ್ ಒಪ್ಪಂದದ ಮೂಲಕ ಈ ಯುದ್ಧ ನಿಲುಗಡೆ ಆಗುತ್ತೆ, ಅಂತ್ಯ ಆಗ್ತದೆ. ಇನ್ನು ಆಂಗ್ಲೋ ಸಿಖ್ ಯುದ್ಧಗಳು ನಡೀತಾ, ಅಂದರೆ ಸಿಖ್ಖರು ಮತ್ತು ಬ್ರಿಟಿಷರ ನಡುವೆ ಎರಡು ಬಾರಿ ಯುದ್ಧ ನಡೆಯುತ್ತೆ. ಅದನ್ನು ಆಂಗ್ಲೋ ಸಿಖ್ ಯುದ್ಧ ಅಂತ ಕರಿತೀವಿ. ಈ ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ಸಾವಿರದ ಎಂಟುನೂರ ನಲವತ್ತೈದರಿಂದ ನಲವತ್ತಾರರವರೆಗೆ ನಡೆಯುತ್ತೆ. ಈ ಒಂದು ಯುದ್ಧ ಲಾಹೋರ್ ಒಪ್ಪಂದ ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಲಾಹೋರ್ ಒಪ್ಪಂದ ಆಗುತ್ತೆ. ಆ ಲಾಹೋರ್ ಒಪ್ಪಂದದ ಮೂಲಕ ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ನಿಲ್ಲುತ್ತೆ. ಇನ್ನು ಎರಡನೇ ಆಂಗ್ಲೋ ಸಿಖ್ ಯುದ್ಧವನ್ನು ನಾವು ನೋಡ್ತಾ ಹೋಗೋದಾದರೆ, ಇದು ಸಾವಿರದ ಎಂಟುನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತರವರೆಗೆ ನಡೆಯುತ್ತೆ. ಈ ಒಂದು ಯುದ್ಧ ಸಾವಿರದ ಎಂಟುನೂರ ನಲವತ್ತೊಂಬತ್ತರ ಲಾಹೋರ್ ಒಪ್ಪಂದದ ಮೂಲಕ ಏನಾಗುತ್ತೆ, ಅಂತ್ಯ ಆಗ್ತದೆ, ಮುಕ್ತಾಯ ಆಗ್ತದೆ. ಇದಿಷ್ಟು ಇವತ್ತಿನ ವಿಷಯ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು.